ಬಿಗ್ ಬಾಸ್ ನಿಮಗೆ ಗೊತ್ತಿದೆಯಾ ಅಂತ sudeep ಅವ್ರು ಕೇಳಿದ್ರು.
ಹ್ಮ್.
ಬಿಗ್ ಬಾಸ್ ಅಂದರೆ ಯಾರು ಅಂತ. ಬಿಗ್ ಬಾಸ್ನವ್ರು ತಿಳ್ಕೊಂಡಿರೋದಕ್ಕಿಂತ ಹೆಚ್ಚು ಅಲ್ಲಿ ಒಂದು ದೊಡ್ಡ ಶಕ್ತಿ ಇದೆ. ಏನೇನು ಪ್ರಶ್ನೆ ಕೇಳ್ತಾಳೋ, ಏನು ಕತೆನೋ, ಇನ್ನೇನು ಕಾಂಟ್ರವರ್ಸಿ ಮಾಡ್ತಾಳೋ ಅನ್ನೋದು ಮನಸ್ಸಿನಲ್ಲಿದ್ರೆ. ನಾನು sudeep ಅವ್ರನ್ನ ಒಂದು ಮಾತು ಕೇಳಿದೆ ಸ್ಟೇಜ್ನಲ್ಲಿ, sudeep ಸರ್ನ, ನಾವು ಅನ್ಕೊಂಡೋಗಿದ್ದೊಂದು ಅಲ್ಲಾಗಿದ್ದೊಂದು, ನೀವ್ ಯಾಕೆ ಅನ್ಕೋತಿದ್ದೀರಿ?
ಹ್ಮ್. ಹೌದು.
ಏ ವರ್ಷ ಪರಮೇ ರಾಘು ಅಂತಾರೆ. ದೊಡ್ಡ ಮನೆ ಹಿರಿ ತಲೆಗಳು ಯಾರು ಅಂದ್ರೆ ನಾವು. ನಮ್ಮನ್ನ ಕರೆದಿದ್ದರೆ ವಯಸ್ಸಾದವರು ಮನೆಗೆ ಬರ್ತಾ ಇದ್ದಾರೆ ಅಂತ. ಅವರವರ ಭಾವಕ್ಕೆ ಅವರವರ ಭಕುತಿ, ನಿನ್ನ ಭಾವಕ್ಕೆ ನಿನ್ನ ಹೇಳಿಕೆ. ಅಲ್ಲಿ ನೀನೇನು ಅನುಭವಿಸಿದ್ಯಾ ಅದಷ್ಟೇ ಗೊತ್ತು, ನೀನು ಏನನ್ನು ತಗೊಂಡಿದ್ಯಾ ಅದು.
ಹ್ಮ್. ಹ್ಮ್.
ನಾನು sudeep ಅವ್ರನ್ನ ಒಂದು ಮಾತು ಕೇಳಿದೆ ಸ್ಟೇಜ್ನಲ್ಲಿ, sudeep ಸರ್ನ,
ಹ್ಮ್.
ಬಿಗ್ ಬಾಸ್ ನಿಮಗೆ ಗೊತ್ತಿದೆಯಾ ಅಂತ sudeep ಅವ್ರು ಕೇಳಿದ್ರು.
ಹ್ಮ್.
ಬಿಗ್ ಬಾಸ್ ಅಂದರೆ ಯಾರು ಅಂದೆ.
ಓಕೆ.
ಬಿಗ್ ಬಾಸ್ ಅಂದ್ರೆ ಬಿಗ್ ಬಾಸ್ ಅಂದ್ರು. ನಿಮ್ಗೆ ಯಾರು ಬಿಗ್ ಬಾಸ್ ನನ್ನ ಪ್ರಶ್ನೆ. ಅದು ಇರಬೇಕು, ಅದು ಎಪಿಸೋಡ್ ಇದೆ ಅನ್ಸುತ್ತೆ.
ಹ್ಮ್.
ನನಗೆ ಬಿಗ್ ಬಾಸ್, ಹ್ಞೂ ಹ್ಞೂ ನಿಮಗೆ ಯಾರು ಬಿಗ್ ಬಾಸ್, ಇದು ನನ್ನ ಪ್ರಶ್ನೆ. ನನಗೆ ನಮ್ಮ ತಂದೆ ಬಿಗ್ ಬಾಸ್, ಅವ್ರ ಭಾವಕ್ಕೆ, ಅವ್ರಿಗೆ ಅಂದೆ, ಅವ್ರಿಗೆ ಅವ್ರ ತಂದೆ, ಅವ್ರಿಗೆ ಅವ್ರ ತಂದೆ, ಎಲ್ಲರಿಗೂ ಒಬ್ಬ ತಂದೆ ಇರಬೇಕು, ಅವನು ಬಿಗ್ ಬಾಸ್.
ಓಕೆ. ಓಕೆ. ಹ್ಮ್.
ನನ್ನ ಉತ್ತರ,
ಹ್ಮ್ ಹ್ಮ್.
ನನ್ನ ಭಾವಕ್ಕೆ. ಎಲ್ಲರಿಗೂ ಒಬ್ಬ ಮೇಲೊಬ್ಬ ಇದ್ದಾನೆ ಬಿಗ್ ಬಾಸ್. ನಾನು ಆ ರೆಕಾರ್ಡ್ ಮಾಡ್ಕೊಂಡ್ಬಿಟ್ಟಿದ್ದೆ ತಲೆನಲ್ಲಿ.
ಹ್ಮ್ ಹ್ಮ್.
ಯಾವುದೇ ಆದರೂ ದೈವ ಸಂಕಲ್ಪದಿಂದ ನಡೀತಾ ಇದೆ. ನನಗೆ ಅಲ್ಲಿ ಯಾರೋ ನಡೆಸ್ತಾ ಇದ್ದಾರೆ ಅನ್ನಿಸ್ತಿರ್ಲಿಲ್ಲ. ಈ ಒಂದು ಆಟವನ್ನು ದೈವ ನಡೆಸ್ತಾ ಇದೆ, ನನ್ನನ್ನು ತಗೊಂಡೋಗಿ ಅಲ್ಲಿಗೆ ಬಿಟ್ಟಿದೆ. ಇವೆಲ್ಲ ಒಂದೇ ಅಲ್ಲ, ನಾವೆಲ್ಲ ಬೊಂಬೆಗಳಲ್ಲ, ಇದನ್ನ ಆಟ ನಡೆಸ್ತಿರೋರು ಯಾರು?
ಹ್ಮ್. ಹ್ಮ್ ಹ್ಮ್.
ಈಗ ಚೆಸ್ ಆಡ್ತಾ ಇದ್ದೀವಿ ಆಯ್ತಾ? ಈ ಚೆಸ್ಸಲ್ಲಿ ಇಲ್ಲಿ ಕ ಪಾನ್ಗಳು ಇಟ್ಟಿದ್ದೀವಿ, ಆನೆ, ಒಂಟೆ, ಕುದುರೆ, ರಾಜ, ರಾಣಿ, ಮಂತ್ರಿ, ದಳ ಎಲ್ಲ ಇಟ್ಟಿದ್ದೀವಿ. ಈ ಚೆಸ್ ಆಡ್ತೀವಿ. ಈಗ ಸೋತ್ರೆ ಏನು ಮಾಡ್ತೀವಿ? ಈ ಕಾಯಿನ್ ತೆಗ್ದು ಇಲ್ಲಿ ಇಟ್ಕೊಳ್ತೀವಿ, ಇದನ್ನ ಬಿಸಾಕ್ತೀವ ಸೋತ್ವಿ ಅಂತ? ಇಲ್ಲ. ಹಾಗೆ ಇಲ್ಲಿರೋ ಆಟ ಮುಗಿದ ಮೇಲೆ ಅದನ್ನೆಲ್ಲ ತೆಗೆದಿಟ್ಕೊಂಡಿರ್ತಾನೆ ಪರಮಾತ್ಮ, ಮತ್ತೆ ಕಳಿಸ್ತಾ ಇರ್ತಾನೆ ಆಟಕ್ಕೆ, ಮತ್ತೆ ಇನ್ನೊಂದು ಆಟ.
ಹ್ಮ್.
ಹಾಗೆ ಜೀವನ, ಹಾಗೆ ಬಿಗ್ ಬಾಸ್ ಮನೆ. ಇಲ್ಲಿರೋ ಸ್ಪರ್ಧೆಗಳು ಮುಗೀತಾ ಹೋಯ್ತು, ಮತ್ತೆ ಸ್ಪರ್ಧೆಗಳನ್ನು ಬೇರೆ ಆಟಕ್ಕೆ ಕೂರಿಸ್ತಾನೆ, ಆಟ ಆಡಿಸ್ತಾನೆ.
ಹ್ಮ್ ಹ್ಮ್.
ಇದು ಬಿಗ್ ಬಾಸ್ ಮನೆ. ಹಂಗಿರೋದ್ರಿಂದ ಅವ್ರವ್ರ ಭಾವ, ಅವ್ರು ಏನು ಅನ್ಕೊಂಡೋಗಿರ್ತಾರೋ ಅದ್ರ ಮೇಲೆ ನಿಂತ್ಕೊಳ್ಳುತ್ತೆ.
ಹ್ಮ್.
ನಾವು ಅನ್ಕೊಂಡೋಗಿರೋದೇನೋ ಅದ್ರ ಮೇಲೆ ತಾನೇ ಡಿಪೆಂಡ್.
ಹೌದು.
ನಾನು ಇವತ್ತು ಏನು ಅನ್ಕೊಂಬಂದಿದ್ದೀನಿ, ಏನೇನು ಪ್ರಶ್ನೆ ಕೇಳ್ತಾಳೋ, ಏನು ಕತೆನೋ, ಇನ್ನೇನು ಕಾಂಟ್ರವರ್ಸಿ ಮಾಡ್ತಾಳೋ ಅನ್ನೋದು ಮನಸ್ಸಿನಲ್ಲಿದ್ರೆ ಅದೇ ಆಗುತ್ತೆ. ಏನೇ ಆದರೂ ಒಳ್ಳೇದಾಗುತ್ತೆ ಅನ್ನೋ ಮನಸ್ಸಿನಲ್ಲಿ ನಾನು ಬಂದಿದ್ದೀನಿ ಅಂದರೆ ನಿನ್ಗೆ ಏನೇ ಕೇಳಿದ್ರು ನಾನು ಒಳ್ಳೇದೇ ಹೇಳ್ತೀನಿ.
ಹ್ಮ್. ಹ್ಮ್ ಹ್ಮ್.
ನಾನು ಫಿಕ್ಸ್ ಆಗ್ಬೇಕು.
ಹೌದು.
ನೀನು ಅವಾಗ ಏನೋ ಅನ್ಕೊಂಡು ಹೋದಾಗ ನಿನಗೆ ಅದನ್ಸುತ್ತೆ, ನಾನು ಹಿಂಗೆ ಅನ್ಕೊಂಡು ಹೋಗಿದ್ದೆ ಅದು ಅಲ್ಲಿಲ್ಲ ಅಂತ.
ಹ್ಮ್ ಹ್ಮ್.
ಈಗ ಬಂದಿದ್ದೀನಿ, ನನ್ನ ಮನಸ್ಸಿನಲ್ಲಿ ಈಗ ಬಂದಿದ್ದೀನಿ, ಸ್ವಾಮಿಗಳು ಗುರುಗಳು ಹತ್ತು ಸಾವಿರ ರೂಪಾಯಿ ಇಲ್ದಿರ ಕಳಿಸ್ತಾಳ ನನ್ನನ್ನು, ಎಲೆ ಅಡಿಕೆ ತಂದು ಹತ್ತು ಸಾವಿರ ರೂಪಾಯಿ ಇಟ್ಟು ನನಗೆ ಕೊಟ್ಟು ಕಳಿಸ್ತಾಳೆ ಈ ಕಾರ್ಯಕ್ರಮದಿಂದ ಅನ್ಕೊಂಬಂದಾಗ ನೋವಾಗತ್ತೆ. ಅಲ್ಲೇನು ಕೊಡಲ್ಲ, ಏನೋ ಒಳ್ಳೆ ಕಾರ್ಯಕ್ರಮ ಮಾಡಬೇಕು ಅಂತಿದ್ದಾರೆ, ಅದಕ್ಕೆ ಒಳ್ಳೇದಾಗಲಿ ಅಂತ ನಾನು ಬಂದಿದ್ರೆ ನನಗೆ ನೋವಾಗಲ್ಲ. ನೀ ಹೇಳಿದ ಮಾತಿಗೆ ನಾ ಹೇಳ್ತಾ ಇರೋದು.
ಹೌದು.
ನೀ ಏನು ಹೇಳ್ದೆ, ನಾವು ಅನ್ಕೊಂಡೋಗಿದ್ದೊಂದು ಅಲ್ಲಾಗಿದ್ದೊಂದು.
ಹೌದು.
ನೀವ್ ಯಾಕೆ ಅನ್ಕೋತಿದ್ದೀರಿ?
ಹ್ಮ್.
ಇಲ್ಲಿ ಪ್ರಾಬ್ಲಮ್ ಇರೋದು ಎಲ್ರದು ಆಗಲು ಮುಂಚೆಯೇ ಅನ್ಕೊಳ್ಳೋದು. ನಾನು ಹಿಂಗ ಅನ್ಕೊಂಡಿದ್ದೆ, ಅದ ಹಂಗಾಗ್ಲಿಲ್ಲ ಅಂದ್ಕೋಬೇಡಿ.
ಹ್ಮ್.
ಅವಾಗ ನೊಂದ್ಕೊಳ್ಳೋ ಕೆಲಸ ಇಲ್ಲ. ಅಂದುಕೊಂಡರೆ ನೊಂದುಕೊಳ್ಳಬೇಕು, ಅಂದುಕೊಳ್ಳದಿದ್ದರೆ ನೊಂದುಕೊಳ್ಳುವ ಕೆಲಸವೇ ಇರಲ್ಲ.
ಹೌದು.
ಹೌದಲ್ಲ?
ನಿಜ.
ಇಷ್ಟೇ. ನಾನು ಅಲ್ಲಿ ಹೋಗ್ತಿದ್ದೀನಿ ಹೋಗ್ತೀನಿ. ನಾನು ಬಿಗ್ ಬಾಸ್ ಅಂದ್ರೆ ಏನು ಅಂತ ಗೊತ್ತಿರಲಿಲ್ಲ.
ಹ್ಮ್.
ನಾವು ಹೋದಾಗ ನಮ್ಮ ಎಲ್ಲರಿಗೂ ಗೊತ್ತಿರಲಿಲ್ಲ, ಅಪರ್ಣಮ್ಮಂಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ, ಅನುಶ್ರೀ ಗೊತ್ತಿಲ್ಲ, ಜಯಕ್ಕೂ ಗೊತ್ತಿಲ್ಲ, ಬ್ರಹ್ಮಾಂಡ ಗುರುಗಳು ಅಂತಂದಲ್ಲ ಹಾಕವ್ರೆ ಅವ್ರಿಗೂ ಗೊತ್ತಿಲ್ಲ.
First season. ಹ್ಮ್.
ಅವರು ಏ ವರ್ಷ ಪರ್ಮೀ ರಾಘು ಅಂತಾರೆ, ಬಿಗ್ ಬಾಸ್ ಆದೇಶಿಸುತ್ತಾರೆ ಅಂತ ಅವ್ರಂದ್ರೆ ನೆಗದು ಬಿತ್ತ ಅಂತಾರೆ.
<laughs>
ಅಂದ್ರೆ ಯಾರಿಗೂ ಏನು ಗೊತ್ತಿಲ್ಲದೆ ಇರೋದ್ರಿಂದ ಅವರವರ ಭಾಷೆ, ಅವರವರ ವ್ಯಕ್ತಿತ್ವ ಅಲ್ಲಿ ರೂಪುಗೊಳ್ತು.
ಹ್ಮ್ ಹ್ಮ್. ಹ್ಮ್.
ಈಗ ಹೋಗ್ತಾ ಇರೋದೇನಾಗಿದೆ ಅಂತಂದ್ರೆ, ಮೊದಲೇ ಸ್ಟ್ರಾಟರ್ಜಿನೋ ಅದೇನೋ ಯೂಸ್ ಮಾಡಿ ನಾನು ಹೋಗಿ ಅಂದ್ರಕಿ ಮಂಚವಾಡು ಅನಂತರಾಮಯ್ಯ ಅಂತ ಇರ್ತೀನಿ ಅಂತ ಹೋಗೋದು, ಮೂರು ದಿವಸಕ್ಕೆ ಅದು ಬೇರೆ ಆಗೋದು.
ಹೌದು.
ಆವಾಗ ಆ ನಂತರ ಬಂದ ಸ್ಪರ್ಧೆಗಳಲ್ಲಿ ಈ ಗೊಂದಲಗಳು, ನಾನೇನೋ ಅನ್ಕೊಂಡು ಹೋಗಿದ್ದೆ ಅಲ್ಲೇನೂ ಇರಲಿಲ್ಲ.
ಹ್ಮ್.
ಇದು ಸಾಮಾನ್ಯ. ಅನ್ಕೊಂಡು ಹೋಗಬೇಡಿ, ಎಲ್ಲ ಸಿಗುತ್ತೆ.
ಹ್ಮ್.
ಏನೂ ಸಿಕ್ಕದೇ ಇದ್ರೂ ತೃಪ್ತಿ ಸಿಗುತ್ತೆ.
ಓಕೆ.
ಇಷ್ಟೇ ಎಲ್ಲ ಕಡೆನೂ.
ಹ್ಮ್.
ಅನ್ಕೊಂಡು ಹೋದಾಗ ಹಿಂಸೆ ಆಗುತ್ತೆ.
ಹ್ಮ್. ಈಗ ಇನ್ನು ಒಂದ್ ಎರಡು ತಿಂಗಳಲ್ಲಿ ಮತ್ತೊಂದು ಸೀಸನ್ ಶುರು ಆಗ್ತಾ ಇದೆ ಬಿಗ್ ಬಾಸ್. ಇನ್ ಕೇಸ್ ಈಗ ತುಂಬಾ ಈಗ ಕಳೆದ ಸೀಸನ್ಗಳಲ್ಲೇ ಹಳೆ ಸ್ಪರ್ಧಿಗಳನ್ನ ಮನೆಗೆ ಒಂದು ದಿನ ಎಂಟ್ರಿ ಕೊಡಿಸಿ ಅಲ್ಲವರೊಂದಿಷ್ಟು ಕಾಲ ಕಳೆದು ಅವರ ಅಭಿಪ್ರಾಯಗಳನ್ನ ಅನುಭವಗಳನ್ನ ಹಂಚ್ಕೊಂಡು ಬರ್ತಾ ಇದ್ರು. ಇನ್ ಕೇಸ್ ನಿಮ್ಗೇನಾದ್ರೂ ಈಗ ಈ ಹೊಸ ಸೀಸನ್ನಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತಾನೋ ಅಥವಾ ಸುಮ್ಮನೆ ಒಂದು ಮನೆಗೆ ಒಂದು ದಿನ ಹೋಗಿ ಬರಬೇಕು ಅಂತ ಏನಾದರೂ ಆಫರ್ ಬಂದ್ರೆ ಒಪ್ಕೊಳ್ತೀರಾ?
ಅದು ನಮ್ಮದು ಮನೆ ಅಂತ ಆಗೋಗ್ಬಿಟ್ಟಿದೆ.
ಹ್ಮ್.
ಬಿಗ್ ಬಾಸ್ ಮನೆ ಹಿರಿ ಹಿರಿ ಮನುಷ್ಯರು ಯಾರು ಅಂದ್ರೆ ನಾವೇ.
<laughs> ಫಸ್ಟ್ ಸೀಸನ್ ಅಲ್ವಾ ಅಂತ.
ದೊಡ್ಡ ಹಿರಿ ಮನುಷ್ಯ, ದೊಡ್ಡ ಮನೆ ಹಿರಿ ತಲೆಗಳು ಯಾರು ಅಂದ್ರೆ ನಾವು.
ನಮ್ಮನ್ನು ಕರೆದಿದ್ದರೆ ವಯಸ್ಸಾದವರು ಮನೆಗೆ ಬರ್ತಾ ಇದ್ದಾರೆ ಅಂತ ಖಂಡಿತ ಹೋಗ್ತೀವಿ.
ಓಕೆ ಓಕೆ
ಎಲ್ರಿಗೂ ಅದು ಅದೊಂದು ಬಿಗ್ ಬಾಸ್ ಅನ್ನೋ ಅಂಥದ್ದು ಒಂದು ಒಂದು ವಿಶೇಷವಾದ್ದು. ಅದ್ರ ಸ್ಥಾನ ಬೇರೆ, ನೀವು ತಿಳ್ಕೊಂಡಿರೋದು ಬೇರೆ, ನಾನು ತಿಳ್ಕೊಂಡಿರೋದು ಬೇರೆ.
ಹ್ಮ್
ಬಿಗ್ ಬಾಸ್ನವ್ರು ತಿಳ್ಕೊಂಡಿರೋದಕ್ಕಿಂತ ಹೆಚ್ಚು ಅಲ್ಲಿ ಒಂದು ದೊಡ್ಡ ಶಕ್ತಿ ಇದೆ.
ಹ್ಮ್
ಏನಿದೆ ಅನ್ಕೊಂಡ್ರೆ ಏನೂ ಇಲ್ಲ, ಎಲ್ಲ ಇದೆ ಅಂದರೆ ಎಲ್ಲ ಇದೆ. ಎಲ್ಲವೂ ಚೆನ್ನಾಗಿದೆ ಅನ್ಕೊಂಡ್ರೆ ಎಲ್ಲ ಚೆನ್ನಾಗಿರುತ್ತೆ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿರಲ್ಲ. ಎಲ್ಲ ನಿನ್ನ ಮನಸ್ಸಿನ ಮೇಲೆ, ನಿನ್ನ ನಡತೆಯ ಮೇಲೆ, ನಿನ್ನ ಗುಣದ ಮೇಲೆ. ಆದರೆ ಬಿಗ್ ಬಾಸ್ ಮನೆ ನನಗೆ ಇವತ್ತಿಗೂ ಆವತ್ತಿಗೂ ಯಾವತ್ತಿಗೂ ಅದ್ಭುತ.
ಓಕೆ
ನೂರಾರು ಜನಕ್ಕೆ ಅಲ್ಲಿ ಕೆಲಸ ಕೊಟ್ಟಿದೆ, ಅನ್ನ ಕೊಟ್ಟಿದೆ.
ಓಕೆ ಇನ್ನು ಗುರು ಗುರುಗಳ, ಇನ್ನು ಒಂದು ವಿಚಾರ ನಿಮ್ಮನ್ನು ಕೇಳಲೇಬೇಕು. ಈಗ ಕಾಳಿ ಆರಾಧಕರು ಅಂತಾನೆ ತಾವು ಗುರುತಿಸ್ಕೊಂಡಿರೋದು. ಸೊ ಬಹಳಷ್ಟು ಮಂದಿಯನ್ನ ನೋಡಿದೀವಿ, ಅವ್ರವ್ರಿಗೆ ಇಷ್ಟವಾದಂಥ ದೈವಾರಾಧ ದೈವಾರಾಧನೆ ಇಂಥದನ್ನೆಲ್ಲ ಮಾಡ್ತಾರೆ. ಬಟ್ ನೀವು ಕಾಳಿ ಮಾತೆಯ ಆರಾಧಕರಾಗಿದ್ದು ಹೇಗೆ? ಕಾಳಿ ಮಾತೆಯನ್ನ ಪೂಜೆ ಮಾಡ್ತೀರಾ ಅಂತ ಅಂದ್ರೆ ಅದ್ರ ಮಹತ್ವ ಏನು? ಅಥವಾ ನಿಮಗೇನಾದ್ರೂ ಕನಸಲ್ಲಿ ಅಥವಾ ಏನಾದ್ರೂ ಒಂದು ಆ ಘಟನೆ ನಡೀತಾ ಈ ಮಾತೆಯ ಪೂಜೆ ಮಾಡಬೇಕು, ನಾನು ಆರಾಧನೆ ಮಾಡಬೇಕು ಅಂತ?
ಇದು ವಿಚಿತ್ರ. ಇದು ಇದು ನೀನು ಕೇಳಿದ್ಯಲ್ಲ, ಇದು ಒಂದು ಎಪಿಸೋಡಲ್ಲಿ ಒಂದು ಅರ್ಧ ಗಂಟೆಯಲ್ಲಿ ಮುಗಿಯುವಂಥದ್ದಲ್ಲ.
ಹ್ಮ್
ಇದು ಸಂಕ್ಷಿಪ್ತವಾಗಿ ಹೇಳೋದಾದರೆ, ನಾನು ಯಾವ ಮನೆಯಲ್ಲಿ ಹುಟ್ಟಿದಿನೋ ಆ ಮನೆಯ ಕೊನೆಯ ನನ್ನ ನಾನು ಸಾಯುವಂಥ ಸಮಯಗಳು ಬೇಕಾದಷ್ಟು ಬಂದೋಗಿದೆ.
ಒಂದು ಸಂಕ್ಷಿಪ್ತವಾಗಿ ಹೇಳೋದಾದ್ರೇನೆ. ಹ್ಮ್ ಹ್ಮ್
ಅಂದರೆ ನಮ್ಮ ಮನೆಯಲ್ಲಿ ಎಷ್ಟೋ ಸರ್ತಿ ನನ್ನ ಸಾವು ಮಿರಕಲ್ ಆಗಿ ಮತ್ತೆ ನಿಂತ್ಕೊಂಡಿರುವಂಥದ್ದಿದೆ. ಆ ಮನೆಯಲ್ಲಿ ಹುಟ್ಟಿರೋದು. ಆ ಮನೆ ಇಡೀ ಅರಸೀಕೆರೆಯನ್ನ ಆಳ್ವಿಕೆ ಮಾಡಿದಂಥ ಪಟೇಲರ ಮನೆ. ಪಟೇಲರು, ಪಟೇಲ್ ಚಿಕ್ಕರಂಗೇಗೌಡರು ನನ್ನ ತಾತ, ಪಟೇಲ್ ರಾಮಣ್ಣ ನನ್ನ ತಂದೆ, ಪಟೇಲ್ ಚಿಕ್ಕರಂಗೇಗೌಡರ ತಂದೆ ಕಾಳೇಗೌಡರು, ಅವರ ತಂದೆ ದೊಡ್ಡ ಕಾಳೇಗೌಡರು. ಕಾಳೇಗೌಡರ ವಂಶ ಅಲ್ಲ ಅದು, ಕಾಳಿಯ ವಂಶ. ನನ್ನ ಹೆಸರು ಜೊತೆ ಕಾಳಿ ಯಾಕೆ ಅಂಟ್ಕೊಂತು ಅಂತಂದ್ರೆ ನನಗೆ ಗೊತ್ತಿಲ್ಲ. ಕಾಳಿ ಬಂದು ಅಂಟ್ಕೊಂತು ಅಂತಂದ್ರೆ ದೈವ ಪ್ರೇರಣೆ, ಕಾಳಿ ವಂಶಸ್ಥರು.
ಹ್ಮ್ ಹ್ಮ್ ಹ್ಮ್
ಆ ಮನೆಯ ದೈವ ಒಂದು ಪೆಟ್ಟಿಯಲ್ಲಿ ಬಂದಿಯಾಗಿ ಇರಿಸಲ್ಪಟ್ಟು ಇಡೀ ಮನೆ ನಾಶವಾಗೋ ಕಾಲಕ್ಕೆ ನನ್ನ ಮೂಲಕ ಆ ಒಳಗಡೆಯಿಂದ ದೈವ ಆಚೆಗೆ ಬಂದು ಕೂತ್ಕೊಂಡು ಇಡೀ ಕರ್ನಾಟಕದಾದ್ಯಂತ ತನ್ನ ಕಾಳಿ ಎನ್ನುವ ಶಕ್ತಿಯನ್ನ ಎಲ್ಲ ಕಡೆಗಳಲ್ಲಿ ಪ್ರಭೆ ಮಾಡಿದೆ. ಆ ದೇವಸ್ಥಾನಕ್ಕೆ ಬರ್ತಕ್ಕಂಥವ್ರು ಅವರು ಏನು ಅಂದ್ಕೊಂಡ್ಬರ್ತಾರೆ ಅದು ನಡೆದಿದೆ. ನೂರಾರು ಮದುವೆಗಳು ನಡೆದಿದೆ, ನೂರಾರು ಮಕ್ಕಳ ಜನನವಾಗಿದೆ, ಬಹಳಷ್ಟು ಆಗಿದೆ ಅಲ್ಲಿ. ಆ ಶಕ್ತಿ ಪೀಠ ಅದು. ಅರಸಿ ಮಹಾಕಾಳಿ ಅಂತ ಅಂದ್ರೇನೆ ಆ ಕಾಳಿ ಅರಸೀಕೆರೆಯ ಶಕ್ತಿಯವಳು, ಅರಸೀಕೆರೆ ಪಟೇಲರ ಕುಲದೇವತೆ.
ಹ್ಮ್ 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 ಹ್ಮ್
ಆ ಕುಲದೇವತೆಯ ಆರಾಧನೆ ನನ್ನಿಂದ ನಡೆದಿಲ್ಲ.
ಓಕೆ.
ಇದು ಇಡೀ ವಂಶದಿಂದ ನಡ್ಕೊಂಬಂದಿರೋ ಆ ವಂಶದ ಕುಡಿ ನಾನು.
ಹ್ಮ್.
ಮುಂದೆ ಎಲ್ಲಿ ಅದರ ನನ್ನ ಸಂಕಲ್ಪ ಇನ್ನೂ ಒಂದು ದೇವಸ್ಥಾನ ಮಾಡುವಂಥ ಸಂಕಲ್ಪ ಇನ್ನೂ ಈಡೇರಿಲ್ಲ.
ಹ್ಮ್.
ಅದಕ್ಕೋಸ್ಕರ ನಾನು ಸತತ ಪ್ರಯತ್ನದಲ್ಲಿದ್ದೇನೆ. ನನ್ನ ಕಾಳಿ ಎಂಬತ್ತು ಒಂದು ಅಡಿಗೆ ಕರ್ನಾಟಕದಲ್ಲಿ ಪ್ರತಿಷ್ಠಾಪನೆ ಆಗಬೇಕು ಅನ್ನೋವಂಥದ್ದು.
ಓಕೆ.
ಅದಕ್ಕೆ ಈಗ ಫೌಂಡೇಶನ್, ಅದರ ಜಾಗ, ಅದರದ್ದು ಅಳತೆ, ಅದರದ್ದು ಎಲ್ಲ ಮಾಡ್ತಾ ಇದ್ದಾರೆ ಹುಡುಗರು.
ಹ್ಮ್ ಹ್ಮ್.
ನಮ್ಮ ವಿಜಯ್ ಮತ್ತು ಮಹೇಶ್ ಅಂತಂದರೆ ಅದು ಅದಕ್ಕೆ ಸಂಬಂಧಪಟ್ಟಂಥವ್ರು ಇದ್ದಾರೆ, ಅದನ್ನು ಮಾಡ್ತಾ ಇದ್ದಾರೆ. ಕಾಳಿ ಎನ್ನುವಂಥದ್ದು ಇಷ್ಟೇ. ನಂದು ಕಾಳಿಕಾ ಮಠವಾಗಿ ಕಾಳಿಯೇ ಅಲ್ಲಿ ನೆಲೆಸಿ, ಕಾಳಿ ಅನ್ನುವಂಥದ್ದು ನನ್ನ ಒಂದು ದಿವಸದ ನನ್ನ ಈಗಿನ ದಿಢೀರಲ್ಲ ಅದು.
ಹ್ಮ್ ಹ್ಮ್.
ನನಗೆ ಆಶ್ಚರ್ಯ. ಆ ಇತಿಹಾಸ ನೋಡ್ತಾ ಬಂದ್ರೆ ಕಾಳೇಗೌಡರ ವಂಶದ ಕಾಳಿ ಅವಳು,
ಹ್ಮ್ ಹ್ಮ್.
ವಂಶ ಪಾರಂಪರ್ಯವಾಗಿ ಬಂದಿರತಕ್ಕಂಥ ಕುಲದೇವಿ
ಓಕೆ, ಹಾಗಾಗಿ ತಾವು ಕಾಳಿ ಆರಾಧಕರಾಗಿದ್ದು.
ಕಾಳಿ. ಆ ಮನೆ ಆರಾಧನೆ ಕಾಳಿ ಆಗಿರೋದ್ರಿಂದ ಅದು ಎಷ್ಟೋ ವರ್ಷ ನಿಂತೋಗಿ ತದನಂತರ ನನ್ನ ಪೀಳಿಗೆಯಲ್ಲಿ ಅದು ಮತ್ತೆ ಪ್ರಚಲಿತಕ್ಕೆ ಬಂದಿದೆ.
ಹ್ಮ್. ಓಕೆ ಓಕೆ ಸರಿ. ಹಾಗಾದ್ರೆ ಸೊ ಬಹಳಷ್ಟು ವಿಷಯಗಳ ಬಗ್ಗೆ ಮಾತಾಡಿದ್ರಿ. ಕೇವಲ ರಾಜಕೀಯ ಮಾತ್ರ ಅಲ್ಲ, ಧಾರ್ಮಿಕ ಸಿನಿಮಾಗಳಾಗಿರ್ಬೋದು, ಕೆಲವೊಂದು ವಿವಾದಗಳಾಗಿರ್ಬೋದು, ಆಧ್ಯಾತ್ಮಿಕವಾದಂಥ ವಿಚಾರಗಳಾಗಿರ್ಬೋದು, ಇದೆಲ್ಲವನ್ನ ಬಹಳ ವಿಶೇಷವಾಗಿ ತುಂಬಾ ವಿಸ್ತಾರವಾಗಿ ಕೂಡ ಹೇಳಿದ್ದೀರಾ. ಸೊ ಧನ್ಯವಾದಗಳು ಗುರುಗಳೇ ತಮ್ಗೆ.
ಇಲ್ಲಿ ಹೇಳೋದು ಅಥವಾ ನೀವು ಕೇಳ್ತಾ ಇರೋದು ಅಥವಾ ಇನ್ನೊಂದು ಏನೂ ಅಲ್ಲ, ನಾವು ರೂಢಿಸ್ಕೋಬೇಕಾಗಿದೆ, ನಮ್ಮ ಜೀವನವನ್ನು ರೂಢಿಸ್ಕೋಬೇಕಾಗಿದೆ, ಒಳ್ಳೆ ಮಾರ್ಗಕ್ಕೆ ರೂಢಿಸ್ಕೋಬೇಕಾಗಿದೆ.
ಹ್ಮ್.
ಈ ಸನಾತನ ಧರ್ಮದ ಭೂಮಿಯಲ್ಲಿ ನಾವು ಹುಟ್ಟಿದೀವಿ ಅಂದ್ರೆ ಪುಣ್ಯ.
ಹ್ಮ್ ಹ್ಮ್. ಹ್ಮ್.
ನೀವು ಎಲ್ಲಾದ್ರೂ ಹುಟ್ಟಿ ನೋಡಿ, ಬೇಕಾದ್ರೆ ಬೇಕಾದಷ್ಟು ವಾದಗಳಿದೆ. ಗಾಂಧಿ ಭಾಗ ಮಾಡಿಕೊಟ್ಬಿಟ್ಟ ಅಂತ ಎಲ್ಲ ಇದೆ. ಆವತ್ತಿನ ಘಟ್ಟಕ್ಕೆ ಏನು ಮಾಡಬೇಕೋ ಅದನ್ನ ಗಾಂಧಿ ಮಾಡಿರೋದಲ್ಲ, ನೆಹರು ಮಾಡಿರೋದಲ್ಲ, ಜಿನ್ನ ಮಾಡಿರೋದಲ್ಲ, ಇನ್ಯಾರೋ ಮಾಡಿರೋದಲ್ಲ. ಈ ನೆಲದ ಶಕ್ತಿ ಏನು ಮಾಡಬೇಕು ಅಂತ ಅವತ್ತು ಮಾಡ್ಕೊಂಡಿದೆ.
ಹ್ಮ್.
ಮುಂದಕ್ಕೆ ಏನು ಮಾಡಬೇಕಾಗಿದೆ ಅನ್ನೋದನ್ನ ಈ ನೆಲದ ಶಕ್ತಿ ಮಾಡ್ಕೊಳ್ತದೆ. ಸನಾತನ ಧರ್ಮ ಅದನ್ನ ನಿರ್ಣಯ ಮಾಡ್ತದೆ. ಅದಕ್ಕೊಂದು ದೇವತೆ ಇದೆ. ಎಲ್ಲ ಭಾಗಗಳಲ್ಲಿ ನಿಮ್ಮ ಜೊತೆ ನಾನು ಮಾತಾಡ್ಬೇಕು ಅನ್ನೋ ಬೇಕಾದಷ್ಟಿದೆ. ಆ ಕೃತಾಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ಈ ನಾಲ್ಕು ಯುಗಗಳು ಸಹ ಕಲಿಯುಗದ ಜಾಯಿಂಟ್ ಅನ್ನೋದಕ್ಕೆ ಬಹಳಷ್ಟು ನಿದರ್ಶನಗಳಿವೆ. ಅವತ್ತನ್ನೆಲ್ಲ ಮಾತಾಡೋಣ ಮುಂದಿನ ಸಂಚಿಕೆಗಳಲ್ಲಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಈ ಇಷ್ಟೊತ್ತು ನನಗೆ ಧನ್ಯವಾದ ಹೇಳಿದ್ರು, ನಾನು ನಿಮ್ಮೆಲ್ರಿಗೂ ಧನ್ಯವಾದ ಹೇಳ್ತೀನಿ. ನಮಸ್ತೆ.